ವೀಕ್ಷಕರೇ ನಮಸ್ಕಾರ. ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ರು, ಮಂಜು ಸಂತು ಲೀಲಾ ಸುದ್ದಿ ಎಲ್ಲಿ ತನಕ ಬಂತು ಅಂತ. ಎಲ್ಲಿ ತನಕ ಬಂದಿಲ್ಲ. ಮಂಜು ಅರೆಸ್ಟ್ ಆಗಿದ್ದಾನೆ, ಸಂತು ಲೀಲನ್ ಜೊತೆ ಎಂಜಾಯ್ ಮಾಡ್ತಾ ಇದ್ದಾನೆ. ಇದರಲ್ಲಿ ಲೀಲನ ತಪ್ಪು ಎತ್ತಿ ಎತ್ತಿ ತೋರಿಸ್ತಾ ಇದೆ. ಕಾರಣ ಇಷ್ಟೇ, ಲೀಲಾ ಒಬ್ಬನ ಜೊತೆ ಸಂಸಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆತನಿಗೆ ಡಿವೋರ್ಸ್ ಕೊಟ್ಟು ಹೋಗಿದ್ರೆ ಯಾರು ಕೂಡ ಏನೂ ಅಂದ್ಕೊಳ್ತಿಲ್ಲ ಆಯಿತು. ಲೀಲಂದೇ ತಪ್ಪು ಒಪ್ಪು ಎಲ್ಲವೂ ಕೂಡ ಚರ್ಚೆ ಆಗ್ತಿತ್ತು. ಆದರೆ ಡಿವೋರ್ಸ್ ಕೊಡದೆ ಇನ್ನೊಬ್ಬನ ಜೊತೆ ಚಕ್ಕಂದ ಆಡ್ತಾ ಇರುವಂಥದ್ದು ಇದು ಜನಸಾಮಾನ್ಯರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಯಾರೇ ಆಗಲಿ ಮದುವೆ ಆಗಿ ಮೂರು ಮಕ್ಕಳಾಗಿ ಸಂಸಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇನ್ನೊಬ್ಬನ ಮನೆಯಲ್ಲಿ ಹೋಗಿ ವಾಸ ಮಾಡ್ತಾಳಂತ ಹೇಳಿದ್ರೆ ಯಾವ ಗಂಡ ತಾನೇ ಸುಮ್ಮನೆ ಇರೋಕೆ ಸಾಧ್ಯ? ಈ ನಿಟ್ಟಿನಲ್ಲಿ ಮೊನ್ನೆ ಮಂಜು ಬಿಯರ್ ಬಾಟ್ಲು ತಗೊಂಡು ಹೋಗಿ ಸಂತು ಮೇಲೆ ಅಟ್ಯಾಕ್ ಮಾಡ್ತಾನೆ, ಹಲ್ಲೆ ಮಾಡ್ತಾನೆ, ಕಣ್ಣಿಗೆ ಖಾರ ಪುಡಿ ಹಾಕ್ತಾನೆ. ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಆತನ ಹಲ್ಲೆಯಿಂದ ಆತ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾನೆ. ಇದರಿಂದ ಈತನ ಮೇಲೆ ಕೇಸ್ ದಾಖಲಾಗುತ್ತೆ. ಈತ ಜೈಲಲ್ಲಿದ್ದಾನೆ, ಈತನಿಗಿನ್ನೂ ಬೇಲ್ ಕೂಡ ಸಿಕ್ಕಿಲ್ಲ. ಆದರೆ ಲೀಲಾ ಸಂತು ಎಂಜಾಯ್ ಮಾಡ್ತಿದ್ದಾರೆ. ಇಂಥದ್ದೇ ಕಂಟಿನ್ಯೂ ಆಗ್ತಾ ಹೋದ್ರೆ ಮುಂದೊಂದು ದಿವಸ ನಮ್ಮ ಸಮಾಜಕ್ಕೆ ಒಂದು ತಪ್ಪು ಸಂದೇಶ ರವಾನೆ ಆಗುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋದು ಇಷ್ಟೇ ವೀಕ್ಷಕರೇ, ಏನಪ್ಪ ಅಂತ ಹೇಳಿದ್ರೆ, ಒಬ್ಬರ ಜೊತೆ ಸಂಸಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆತನ ನಡವಳಿಕೆ ಸರಿ ಇಲ್ಲ ಅಂತ ಆದರೆ ಈಕೆ ಡಿವೋರ್ಸ್ ಕೊಡ್ಬೋದಿತ್ತು, ಕೋರ್ಟ್ ಮೆಟ್ಟಿಲಿಗೆ ಹತ್ಬೋದಿತ್ತು. ಆದರೆ ಈಕೆ ಹೋಗಿದ್ದು ಬೇರೆಯವನ್ನ ಮೆಟ್ಟಿಲು ಹತ್ತಿದ್ದು. ಸೊ ಇಲ್ಲಿ ಸಂತು ಮಾಡಿದ್ದು ದೊಡ್ಡ ತಪ್ಪು. ಈಗ ಸಂತುನೇ ಆಗಿದ್ರೆ ಆತನ ಅಕ್ಕ ತಂಗಿ ಯಾರಾದರೂ ಇದೇ ಥರ ಮಾಡಿದ್ರೆ ಸಂತು ಸುಮ್ಮನೆ ಇರ್ತಿದ್ನಾ? ಯಾರದ್ದು ಹೆಂಡ್ತಿನ ಕರ್ಕೊಂಡು ಬಂದು ತನ್ನ ಮನೇಲಿ ಇತ್ಕೊಂಡು ರಾಜಾರೋಷವಾಗಿ ಆತನಿಗೆ ಫೋನ್ ಮಾಡಿಕೊಂಡು ಅವಾಜ್ ಹಾಕೊಂಡು ಯಾರು ತಾನೇ ಇರೋಕ್ಕಾಗತ್ತೆ? ಮಂಜುಗೆ ಇದೆಲ್ಲವೂ ಕೂಡ ಕೋಪ ನೆತ್ತಿಗೇರ್ಬಿಟ್ಟಿದೆ. ಮಂಜು ಸೀದಾ ಹೋಗಿ ಅಟ್ಯಾಕ್ ಮಾಡಿದ್ದಾನೆ. ಆದರೆ ಇತ್ತೀಚಿನ ಸಮಾಜದಲ್ಲಿ ಏನ್ ಆಗ್ತಾ ಇದೆ ಅಂತ ಎಲ್ಲವೂ ಕೂಡ ಗೊಂದಲ ಆಗ್ತಾ ಇದೆ. ಸಮಾಜ ತನ್ನ ಪಾಡಿಗೆ ಇದ್ದಲ್ಲೇ ಮಲ್ಕೊಂಡಿದೆ, ಆದರೆ ವಿಜ್ಞಾನ ಮಾತ್ರ ಮುಂದುವರ್ಕೊಂಡು ಹೋಗ್ತಾ ಇದೆ. ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾ ಯುಗ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇವೆಲ್ಲವೂ ಕೂಡ ಯಾರ್ಯಾರನ್ನೋ ಕಾಂಟ್ಯಾಕ್ಟ್ ಮಾಡುತ್ತೆ, ಇನ್ಯಾರ ಜೊತೆನೋ ಸಂಬಂಧ ಬೆಳೆಸುವಂಥ ಪ್ರಯತ್ನ ಮಾಡುತ್ತೆ. ಅದು ಫ್ರೆಂಡ್ಸ್ ಆಗಿದ್ರೆ ಅಷ್ಟಕ್ಕೆ ಮಾತ್ರ ಸೀಮಿತ ಆದರೆ ಓಕೆ, ಲವ್ವು, ಪ್ರೀತಿ, ಸ್ನೇಹ, ಅದು ಇದು ಡ್ಯಾಶ್ ಡ್ಯಾಶ್ ಅಂತ ಮುಂದುವರ್ಕೊಂಡು ಹೋದರೆ ಸಂಸಾರ ಮೂರ ಬಟ್ಟೆ ಆಗುತ್ತೆ. ಲೀಲನ್ ವಿಚಾರನೂ ಕೂಡ ಅದೇ ಆಗಿದ್ದು, ಮೂರು ಮಕ್ಕಳಾಗಿದೆ. ಮೂರು ಮಕ್ಕಳಾದ ಮೇಲೂ ಕೂಡ ಈಕೆ ಏನು ಮಾಡಿದ್ಲಪ್ಪ ಅಂತ ಹೇಳಿದ್ರೆ ಸಂತು ಜೊತೆ ಸ್ನೇಹ ಬೆಳೆಸಿದ್ಲು. ಇದೆಲ್ಲವೂ ಕೂಡ ಮಂಜುಗೆ ಗೊತ್ತಿಲ್ಲ ಆಯಿತು. ಮಂಜು ತನ್ನ ಸಂಸಾರವನ್ನ ಹೊಟ್ಟೆ ಹೊರುವಂಥ ನಿಟ್ಟಿನಲ್ಲಿ ಈತ ಕಾರನ್ನ ಬಾಡಿಗೆಗಿಟ್ಟು ಈತ ಡ್ಯೂಟಿಗೆ ಹೋಗ್ತಾ ಇದ್ದ. ಆದರೆ ಏನಾಯಿತು, ಈತ ಮನೆಯಲ್ಲಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಸಂತು ಮನೆಗೆ ಕಳ್ಳ ಬೆಕ್ಕಿನಂತೆ ಎಂಟ್ರಿ ಆಗ್ತಿದ್ದ. ಅದೆಲ್ಲವೂ ಕೂಡ ದೊಡ್ಡ ಮಗನಿಗೆ ಗೊತ್ತಿತ್ತು. ದೊಡ್ಡ ಮಗ ತಂದೆಗೆ ಹೇಳುವಂಥ ಪ್ರಯತ್ನ ಮಾಡ್ತಾನೆ, ಆದರೆ ಇವರಿಬ್ಬರು ಕೂಡ ಬಿಡ್ತಾ ಇಲ್ಲ. ಹೆದರ್ಸಿ ಬೆದರ್ಸಿ ಇಟ್ಟಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಕೊನೆಗೇನಾಯ್ತು, ದೊಡ್ಡ ಮಗ ಹೇಳೇ ಬಿಟ್ಟ. ಆ ಕಾರಣದಿಂದನೇ ಲೀಲಾಗೆ ದೊಡ್ಡ ಮಗ ಇಷ್ಟ ಇಲ್ಲ.
ನಾನು ಅವರಿಬ್ಬರು ನೋಡ್ಕೊತೀನಿ, ಚಿಕ್ಕ ಮಗು ಹಾಗೆ ಮಗಳನ್ನ ನೋಡ್ಕೊತೀನಿ, ಆದರೆ ದೊಡ್ಡ ಮಗನ್ನ ನೀನೇ ಕರ್ಕೊಂಡು ಹೋಗುವಂತ ಲೀಲಾ ಪದೇ ಪದೇ ಅದೇ ವಿಚಾರ ಕೇಳೋದು. ಇಲ್ಲಿ ತಪ್ಪು ಯಾರ್ದಪ್ಪ ಅಂತ ಹೇಳಿದ್ರೆ ಲೀಲಾಂದೆ ಹಾಗೂ ಸಂತುದೆ. ಇದೇನು ಪಾಳೆಗಾರಿಕೆ ವಂಶನ? ಯಾರ್ದು ಹೆಂಡ್ತಿನ ಇವನ್ ತಗೊಂಡೋಗಿ ಮನೇಲಿ ಇಟ್ಕೊಳ್ತಾನಂತ ಹೇಳಿದ್ರೆ ಆತನಿಗೆ ಮಾನ ಮರ್ಯಾದೆ ಬೇಡವಾ? ಆತನ ಕುಟುಂಬಸ್ಥರು ಏನು ಹೇಳಲ್ವಾ? ನಗ ನಾಚಿಕೆ ಅನ್ನೋದು ಏನಾದರೂ ಇದೆಯಾ? ಹಾಗಾದ್ರೆ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತ ಹೇಳ್ತಾರೆ, ಆದರೆ ಇವರು ಸೋಷಿಯಲ್ ಮೀಡಿಯಾದಲ್ಲೇ ದೊಡ್ಡವರಾಗ್ಬಿಟ್ಟಿದ್ದಾರೆ. ಇವರ ಸುದ್ದಿ ಸಾಕಷ್ಟು ದಿವಸ ವೈರಲ್ ಆಗ್ತಾನೆ ಇದೆ, ಆದರೆ ಸಂಸಾರ ಮಾತ್ರ ಮೂರಾ ಬಟ್ಟೆ ಆಗಿದೆ. ನೋಡೋಕ್ ಚಂದ, ಕೇಳೋಕ್ ಚಂದ, ಹಾಗೆ ಸಾಕಷ್ಟು ಬೈಯೋಕ್ ಕೂಡ ಚಂದ, ಆದರೆ ಸಂಸಾರ, ಆ ಮಕ್ಕಳ ಗತಿ ಅವೆಲ್ಲವೂ ಕೂಡ ನೋವಿನ ಸಂಗತಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಒಂದನ್ನಂತೂ ನೀವು ಗಮನಿಸಲೇಬೇಕು. ಇಂತಹ ಸಂಸಾರವನ್ನ ನಡೆಸುವಂಥ ಜವಾಬ್ದಾರಿ ಗಂಡಿಗಿರುತ್ತಾ? ಹಾಗಾದರೆ ಆತನ ತಾಳ್ಮೆ ಕೆಟ್ಟ ಹೋಗ್ಬಿಡುತ್ತೆ. ತನ್ನ ಹೆಂಡತಿ ಇನ್ನೊಬ್ಬರಿಗೆ ಮೆಸೇಜ್ ಮಾಡೋದೇ ತಡ್ಕೊಳ್ಳದೆ ಇರುವಂತಹ ಸಂದರ್ಭದಲ್ಲಿ ಪೊಸೆಸಿವ್ನೆಸ್ ಅಷ್ಟೊಂದಿರುತ್ತೆ, ಅನುಮಾನಗಳು ಶುರು ಆಗುತ್ತೆ. ಅಂಥದ್ರಲ್ಲಿ ನೇರಾನೇರವಾಗಿ ತನ್ನ ಹೆಂಡ್ತಿನ ಇನ್ನೊಬ್ಬ ಇಟ್ಕೊಳ್ತಾನಂತ ಹೇಳಿದ್ರೆ, ಮನೇಲಿ ಇಟ್ಕೊಳ್ತಾನಂತ ಹೇಳಿದ್ರೆ ಯಾರಿಗೆ ತಾನೇ ಸಹಿಸೋಕೆ ಸಾಧ್ಯ? ಮಂಜುಗೆ ಕೋಪ ನೆತ್ತಿಗೇರ್ಬಿಡ್ತು. ಸೀದಾ ಬಿಯರ್ ಬಾಟ್ಲಿ ತಗೊಂಡು ಹೋಗಿ ಆತನ ಮೇಲೆ ಹಲ್ಲೆಯನ್ನ ಮಾಡೇ ಬಿಡ್ತಾನೆ. ಕೊನೆಗೇನಾಯ್ತು? ಜೈಲು ಪಾಲಾದ, ಬೇಲ್ ಇನ್ನೂ ಕೂಡ ಸಿಕ್ಲಿಲ್ಲ, ಹುಚ್ಚರ ಥರ ಆಗ್ಬಿಟ್ಟಿದ್ದಾನೆ. ಆತನ ಹೆಸರು ಮಂಜು, ಈಗ ಮೆಂಟಲ್ ಮಂಜ ಆಗ್ಬಿಟ್ಟಿದ್ದಾನೆ. ಸದ್ಯ ಆತ ಹೊರಗಡೆ ಇದ್ದಿದ್ರೆ ಇನ್ನಷ್ಟು ದಿವಸ ಇದೇ ಸುದ್ದಿ ವೈರಲ್ ಆಗ್ತಾ ಹೋಗ್ತಿದ್ದಿದ್ರೆ ಕೊನೆಗೆ ಆತ ಬಿಗ್ ಬಾಸ್ಗೂ ಕೂಡ ಎಂಟ್ರಿ ಕೊಡ್ತಾ ಇದ್ದ. ಬಿಗ್ ಬಾಸು ಕೂಡ ಅದೇ ಇಂತಹ ಒಂದು ವೈರಲ್ ಆಗಿರುವಂತಹ ಒಂದು ವ್ಯಕ್ತಿಗಳನ್ನೇ ತೆಗೆದುಕೊಂಡು ಹೋಗಿ ಅಲ್ಲಿ ಇಡುತ್ತೆ, ಪ್ರಯತ್ನ ಮಾಡುತ್ತೆ. ಆದರೆ ಸಂಸಾರವನ್ನ ಕೂಡಿಸುವಂಥ ಪ್ರಯತ್ನ ಮಾಡುತ್ತಾ ಇಲ್ಲ. ಆತನ ಒಪ್ಪು ತಪ್ಪು ಎಲ್ಲವನ್ನು ಕೂಡ ವೀಕ್ಷಕರೇ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದರಲ್ಲಿ ಯಾರದು ತಪ್ಪು ಯಾರದು ಒಪ್ಪು ಅಂತ. ಏನು ಪಾಳೆಗಾರಿಕೆ ಮಾಡ್ತಾ ಇದ್ನ ಸಂತು? ಯಾಕಂತ ಹೇಳಿದ್ರೆ ಈತನ ಮನೆಗೆ ಬಂದದ್ದಲ್ಲದೆ, ಆಕೆ ಜೊತೆ ಸ್ನೇಹ ಬೆಳೆಸಿದ್ದಲ್ದೆ, ಆಕೆ ಜೊತೆ ಲೈಂಗಿಕತೆ ಬೆಳೆಸಿದ್ದಲ್ದೆ, ಇನ್ನೊಂದು ಕಡೆ ಆಕೆಯನ್ನೇ ತನ್ನ ಮನೆಗೆ ಕರ್ಕೊಂಡು ಹೋಗಿ ಇಟ್ಕೊಳ್ತಾನಂತ ಹೇಳಿದ್ರೆ ಅದು ನಮ್ಮ ಸಮಾಜ ಒಪ್ಪತ್ತಾ? ಇದನ್ನ ಹೀಗೆ ಬಿಟ್ಟರೆ ಮುಂದೊಂದು ದಿವಸ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಪ್ರಕರಣಗಳು ಕೂಡ ಇದೇ ದಾರಿಯನ್ನೇ ಇಟ್ಕೊಂಡು ಹೋಗುತ್ತೆ. ಡಿವೋರ್ಸ್ ಅಂತ ಹೇಳಿಕೊಂಡು ಒಂದು ಶಬ್ದ ಬಂದಿದ್ಯಾಕೆ? ಡಿವೋರ್ಸ್ ಕೊಟ್ಬಿಟ್ಟು ಆಮೇಲೆ ಹೋಗಿದ್ರೆ ಆ ಪ್ರಶ್ನೆ ಯಾರೂ ಕೂಡ ಮಾಡ್ತಿಲ್ಲ. ಆಯಿತು, ಈಕೆಗೆ ಮೊದಲೇ ಕೂಡ ಒಂದು ಮದುವೆ ಆಗಿದೆ, ಅಲ್ಲೂ ಡಿವೋರ್ಸ್ ಆಗಿಲ್ಲ. ಮಂಜು ಜೊತೆ ಬಂದಿದ್ದಾಳೆ, ಮಂಜು ಅಲ್ಲೂ ಕೂಡ ಡಿವೋರ್ಸ್ ಆಗಿಲ್ಲ, ಸಂತು ಜೊತೆ ಹೋಗಿದ್ದಾಳೆ. ನಾಳಿನ ದಿವಸ ಸಂತುಗೆ ಹೊಟ್ಟೆ ಹೊರಿಯೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಈಗ ನಾಲ್ಕು ಮಕ್ಕಳಾಯ್ತು, ಒಂದು ಸಂತುದು ಪ್ಲಸ್ ಮೂರು ಜನ ಮಕ್ಕಳು ಲೀಲಾಂದು ಪ್ಲಸ್ ಲೀಲಾ, ಇನ್ನೊಂದು ಕಡೆ ಸಂತು ಅಮ್ಮ. ಜವಾಬ್ದಾರಿ ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಸ್ಕೂಲಿಗೆ ಕಳಿಸ್ಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಮಕ್ಕಳನ್ನೇ ಹೊಟ್ಟೆ ಹೊರಿಯೋದು ಕಷ್ಟ, ಅಂಥದ್ರಲ್ಲಿ ನಾಲ್ಕು ನಾಲ್ಕು ಮಕ್ಕಳ ಜೊತೆ ಆ ಲೀಲನ್ನೂ ಹೊಟ್ಟೆ ಹೊರಿಯೋದಂದ್ರೆ ಹೇಗೆ? ಒಂದು ದಿವಸ ಆತನಿಗೆ ಕೋಪ ಬಂದೇ ಬರುತ್ತೆ, ರಪಕ್ಕ ಅಂತ ಲೀಲಾನ ಕೆನ್ನೆಗೆ ಬಾರ್ಸೇ ಬಾರ್ತಾನೆ. ಆವಾಗ ಲೀಲನ್ ಕತೆ ಏನಾಗಬೇಕು? ಲೀಲಾ ಮತ್ತೆ ಇನ್ನೊಬ್ಬನ ಜೊತೆ ಹೋಗ್ತಾಳ? ಆ ಪ್ರಶ್ನೆ ಎದುರಾಗುತ್ತೆ. ಆದರೆ ಗಂಡ ಗಂಡನೇ, ತಾಳಿ ಕಟ್ಟಿದ ಗಂಡ ಗಂಡನೇ, ಮೂರು ಮಕ್ಕಳಾಗ್ಬಿಟ್ಟಿದೆ. ಸಂಸಾರ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದಿತ್ತು. ಒಳ್ಳೊಳ್ಳೆ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು, ಎಷ್ಟೊಳ್ಳೆ ಸಂಸಾರ. ಸ್ನೇಹ ಪ್ರೀತಿ ಅಂತ ಹೇಳ್ಕೊಂಡು ಯಾವನ್ ಜೊತೆನೋ ಇನ್ನೇನೋ ಸಂಬಂಧ ಬೆಳೆಸ್ಕೊಂಡು ಹೋದರೆ ತನ್ನ ಕುಟುಂಬ ಬೀದಿ ಪಾಲಾಗತ್ತೆ. ಲೀಲಾ ಕಣ್ಣೀರಿಟ್ಕೊಂಡು ಕೂತ್ಕೋಬೇಕಾಗತ್ತೆ. ಇವಾಗ ಏಜ್ ಇದೆ, ಬ್ಯೂಟಿ ಅಂತೆಲ್ಲ ಇದೆ, ನಾಳಿನ ದಿವಸ ಏಜ್ ಆಗೇ ಆಗತ್ತೆ. ಮನುಷ್ಯ ಹಾಗೇ ಇರ್ತಾನಾ? ಇಲ್ಲ. ಏನು ಗೊಂಬೆನಾ? ಜೀವ ಇರುವಂಥ ಮನುಷ್ಯ ಚರ್ಮ ಸುಕ್ಕು ಕಟ್ಟಿ ಹೋಗುತ್ತೆ, ಆಯಸ್ಸು ಮುಗಿತಾ ಹೋಗುತ್ತೆ, ಜೊತೆಗೆ ಏಜ್ ಆಗ್ತಾ ಹೋಗುತ್ತೆ. ತನ್ನ ಹೆತ್ತ ಮಕ್ಕಳೇ ಆಮೇಲೆ ತನ್ನ ತಾಯಿ ಹೀಗೆ ಮಾಡಿದ್ಲಲ್ಲ ಅಂತ ಹೇಳ್ಕೊಂಡು ಹೆತ್ತ ಮಕ್ಕಳೇ ದ್ವೇಷ ಪಡಿಸುವಂತಹ ಸಮಯ ಬಂದೇ ಬರುತ್ತೆ. ಆಮೇಲೆ ಎಲ್ಲವೂ ಕೂಡ ಒಂದು ಕಳ ಒಂದು ಕೂತ್ಕೊಂಡು ಯೋಚನೆ ಮಾಡಿದಾಗ ಎಲ್ಲವೂ ಕೂಡ ನೆನಪಿಗೆ ಬರುತ್ತೆ. ನಾನು ಮಾಡಿರುವಂಥದ್ದು ತಪ್ಪು, ನಾನು ಇಂಥ ತಪ್ಪು ಮಾಡಿಬಿಟ್ಟೆ ಅಂತ ಆಮೇಲೆ ಯೋಚನೆ ಬರುತ್ತೆ. ಯೋಚನೆ ಬಂದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಮುಗ್ದೋಗಿರುತ್ತೆ, ಯಾರೂ ಇರೋದಿಲ್ಲ. ಯಾರು ಬರ್ತಾರೆ ಹೇಳಿ? ಈಗ ಮಂಜ ನಾನು ಹಾಗೆ ನೋಡ್ತೀನಿ, ಚಿನ್ನಿ ಬಂಗಾರಿ ಫ್ಲೇವರ್ ಅಂತ ಹೇಳ್ಕೊಂಡು ಏನೋ ಆಗಲಿ, ಆತ ಏನೋ ಸಂಸಾರವನ್ನು ನಡೆಸ್ಕೊಳ್ಳುವಂಥ ಜವಾಬ್ದಾರಿ ಹೊತ್ಕೊಂಡಿದ್ದಾನೆ. ಇಷ್ಟು ದಿವಸದ ಇಲ್ಲದೆ ಇರುವಂಥದ್ದು, ಹನ್ನೊಂದು ವರ್ಷದಲ್ಲಿ ಇಲ್ಲದೆ ಇರುವಂಥದ್ದು ಕಳೆದ ಎರಡು ವರ್ಷದಿಂದ ಶುರುವಾಗಿದೆ ಅಂತ ಹೇಳಿದ್ರೆ ಇದನ್ನು ಯಾರು ತಾನೇ ನಂಬೋಕೆ ಸಾಧ್ಯ ಹೇಳಿ ವೀಕ್ಷಕರೇ? ಸಂತು, ಸ್ನೇಹ, ಪ್ರೀತಿ ಎಲ್ಲವೂ ಆದ್ಮೇಲೆ ತಾನೇ ಮಂಜುಗೆ ಡೌಟ್ ಬರೋಕೆ ಹಿಡಿದಿದ್ದು. ಅದ್ರ ಮೇಲೆ ಮಂಜು ಹೊಡೆಯೋಕೆ ಸ್ಟಾರ್ಟ್ ಮಾಡಿದಲ್ವಾ? ಇದು ಮಂಜು ತಪ್ಪು ಅಥವಾ ಸಂತು ಸರಿ ಅಥವಾ ಲೀಲಾದು ಸರಿ ಅಥವಾ ಲೀಲಾ ತಪ್ಪು ಸಂತುದು ತಪ್ಪು ಮಂಜುದೇ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಬಿಟ್ಟಿದ್ದು ಕಮೆಂಟ್ ಮೂಲಕ ತಿಳಿಸಿ ಏನು ಎತ್ತ ಅಂತ. ಆದರೆ ಸದ್ಯದ ಅಪ್ಡೇಟ್ ಪ್ರಕಾರ ಮಂಜು ಅರೆಸ್ಟ್ ಆಗಿ ಜೈಲಲ್ಲಿದ್ದಾನೆ. ಆದರೆ ಮಂಜು ಕತೆ ಜೈಲಲ್ಲೇ ಆಗುತ್ತಾ ಅಥವಾ ಹೊರಗಡೆ ಬರ್ತಾನ ಗೊತ್ತಿಲ್ಲ. ಒಟ್ಟಾರೆಯಾಗಿ ಲೀಲಾ ಸಂತು ಮಾತ್ರ ಫುಲ್ಲೇ ಎಂಜಾಯ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಹಾಗೆ FIRE NOW YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ ಚಾನಲನ್ನು ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.